ಸರ್, ಇನ್ನೂ ಒಂದು ಮಾಹಿತಿ ಬಂದಿದೆ, ತಮಗೊಂದು ಬಿಜೆಪಿ ಅವರು ಮತ್ತು ಘರ್ ವಾಪಸ್ಸಿಗೆ ಬಿಗ್ ಆಫರ್ ಕೊಡ್ತಾ ಇದ್ದಾರೆ ಅಂತ.
ಬಟ್ ಒಂದು ನಾನು ಹೇಳ್ತೀನಿ, ಅಲ್ಲಿ ಭಾರತೀಯ ಜನತಾ ಪಾರ್ಟಿಲಿ ನಾನು ಬಿಟ್ಟು ಹೋದ್ಮೇಲೆ ಮೊನ್ನೆ ಒಂದು ಇಂಟರ್ವ್ಯೂದಲ್ಲಿ ಹೇಳಿದ್ದೀನಿ, ಅಲ್ಲಿದ್ದಂಥ ಕಾರ್ಯಕರ್ತರ ಮನಸ್ಸಲ್ಲಿರ್ಬೋದು, ex-MLA ಇರ್ಬೋದು, MLAಗಳಿರ್ಬೋದು, ಪ್ರಮುಖರಲ್ಲಿ ಆ ಭಾವನೆ ಇದೆ, ಶೆಟ್ಟರಿಗೆ ಅನ್ಯಾಯ ಆತಪ್ಪ, ಅವ್ರು ಬಿಟ್ಟು ಹೋಗಿದ್ರು, ಇದರಿಂದ ಸಮಸ್ಯೆ ಆಗಿದೆ ಅನ್ನುವಂಥ ಮನಸ್ಸಲ್ಲಿದೆ. ಹೀಗಾಗಿ ಆ ರೀತಿ ಎಕ್ಸ್ಪ್ರೆಸ್ಗಳನ್ನು ಬೇರೆ ಬೇರೆ ನೀವು ಬರಬೇಕು ವಾಪಸ್ಸು ಅನ್ನುವಂಥದ್ದು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ. ಅದಕ್ಕೆ ನಾನು ಈಗ ಅಲ್ಲಿ ಅಪಮಾನ ಆಗಿ ಹೊರಗೆ ಬಂದಿದ್ದೀನಿ. ಹೀಗಾಗಿ ಆ ನಿರ್ಧಾರ ಕೈಗೊಳ್ಳುವಂಥ ಹಂತದಲ್ಲಿ ಇಲ್ಲಪ್ಪ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ.
ಅಲ್ಲ, ಪ್ರಭಾವಿ ನಾಯಕರು ಏನಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಏನಾದರೂ ತಮ್ಮನ್ನು ಸಂಪರ್ಕ ಮಾಡಿ?
ನನ್ನ ಕೂಡ ಇನ್ನೂವರೆಗೆ ಯಾರೂ ಸಂಪರ್ಕ ಮಾಡಿಲ್ಲ, ಅದ್ರ ಬಗ್ಗೆ ಯಾವುದೇ ಚರ್ಚೆ ಮಾಡಿಲ್ಲ.
ಸರ್, ಇನ್ನೂ ಒಂದು ಮಾಹಿತಿ ಬಂದಿದೆ, ತಮಗೊಂದು ಬಿಜೆಪಿ ಅವರು ಮತ್ತು ಘರ್ ವಾಪಸ್ಸಿಗೆ ಬಿಗ್ ಆಫರ್ ಕೊಡ್ತಾ ಇದ್ದಾರೆ ಅಂತ.
ಬಟ್ ಒಂದು ನಾನು ಹೇಳ್ತೀನಿ, ಅಲ್ಲಿ ಭಾರತೀಯ ಜನತಾ ಪಾರ್ಟಿಲಿ ನಾನು ಬಿಟ್ಟು ಹೋದ್ಮೇಲೆ ಮೊನ್ನೆ ಒಂದು ಇಂಟರ್ವ್ಯೂದಲ್ಲಿ ಹೇಳಿದ್ದೀನಿ, ಅಲ್ಲಿದ್ದಂಥ ಕಾರ್ಯಕರ್ತರ ಮನಸ್ಸಲ್ಲಿರ್ಬೋದು, ex-MLA ಇರ್ಬೋದು, MLAಗಳಿರ್ಬೋದು, ಪ್ರಮುಖರಲ್ಲಿ ಆ ಭಾವನೆ ಇದೆ, ಶೆಟ್ಟರಿಗೆ ಅನ್ಯಾಯ ಆತಪ್ಪ, ಅವ್ರು ಬಿಟ್ಟು ಹೋಗಿದ್ರು, ಇದರಿಂದ ಸಮಸ್ಯೆ ಆಗಿದೆ ಅನ್ನುವಂಥ ಮನಸ್ಸಲ್ಲಿದೆ. ಹೀಗಾಗಿ ಆ ರೀತಿ ಎಕ್ಸ್ಪ್ರೆಸ್ಗಳನ್ನು ಬೇರೆ ಬೇರೆ ನೀವು ಬರಬೇಕು ವಾಪಸ್ಸು ಅನ್ನುವಂಥದ್ದು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ. ಅದಕ್ಕೆ ನಾನು ಈಗ ಅಲ್ಲಿ ಅಪಮಾನ ಆಗಿ ಹೊರಗೆ ಬಂದಿದ್ದೀನಿ. ಹೀಗಾಗಿ ಆ ನಿರ್ಧಾರ ಕೈಗೊಳ್ಳುವಂಥ ಹಂತದಲ್ಲಿ ಇಲ್ಲಪ್ಪ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ.
ಅಲ್ಲ, ಪ್ರಭಾವಿ ನಾಯಕರು ಏನಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಏನಾದರೂ ತಮ್ಮನ್ನು ಸಂಪರ್ಕ ಮಾಡಿ?
ನನ್ನ ಕೂಡ ಇನ್ನೂವರೆಗೆ ಯಾರೂ ಸಂಪರ್ಕ ಮಾಡಿಲ್ಲ, ಅದ್ರ ಬಗ್ಗೆ ಯಾವುದೇ ಚರ್ಚೆ ಮಾಡಿಲ್ಲ.